ಎಲ್ಲರಿಗೂ ನಮಸ್ಕಾರ. ಇಂದಿನ ಸಂಚಿಕೆಯಲ್ಲಿ ನಾವು ಮಾತಾಡೋದು ವಿಚಾರ ಏನು ಅಂತಂದರೆ, ಮೊದಲು ನೀವು ಮದುವೆಗೂ ಮುಂಚೆ, ಅಂದರೆ ಇದು ವಿಶೇಷವಾಗಿ ಯುವಕರಿಗೆ ಅಥವಾ ಕಾಲೇಜನ್ನು ಮುಗಿಸಿದಂತಹ ಪದವೀಧರರಿಗೆ, ಹಾಗೆ ಮೊದಲ ಬಾರಿಗೆ ಕೆಲಸಕ್ಕೆ ಸೇರಿದಂಥ ಯುವಕರಿಗೆ ಈ ಒಂದು ವಿಡಿಯೋನ ನಾನು ಮಾಡ್ತಾ ಇದ್ದೇನೆ. ನಾನು ಮಾಡಿದಂಥ ತಪ್ಪನ್ನು ದಯಮಾಡಿ ನೀವೆಲ್ಲರೂ ಮಾಡಬೇಡಿ ಅನ್ನೋದಕ್ಕೋಸ್ಕರ ಈ ವಿಡಿಯೋ ಮಾಡ್ತಾ ಇದ್ದೇನೆ. ಏನು ಅಂತಂದರೆ, ಈಗ ನಾವು ಕಾಲೇಜಲ್ಲಿ ಓದ್ತಾ ಇದ್ದಾಗ ನಮಗೆ ಹಣಕಾಸಿನ ಕುರಿತಾದಂಥ ಯಾವುದೇ ಒಂದು ಮಾಹಿತಿ ನಮ್ಮ ಶಾಲೆ ಆಗಲಿ ನಮ್ಮ ಕಾಲೇಜ್ಗಳಾಗಲಿ ತಕ್ಕ ಮಟ್ಟಿಗೆ ಹೇಳ್ಕೊಟ್ಟಿಲ್ಲ. ಅದಕ್ಕೆ ನಾವು ಅವರನ್ನು ದೂಷಿಸೋದು ತಪ್ಪಾಗುತ್ತೆ. ಯಾಕೆಂದರೆ ನಮಗೆ ಶಾಲೆ ಮತ್ತು ಕಾಲೇಜ್ ಏನಿದೆ ಶಿಸ್ತನ್ನು ಕಲಿಸ್ಕೊಟ್ಟಿದೆ. ಶಿಸ್ತಿನ ಮೂಲಕ ನಮ್ಮ ಜೀವನದಲ್ಲಿ ಹಲವಾರು ಬದಲಾವಣೆಗಳನ್ನು ನಾವು ಕಂಡುಕೊಂಡಿದ್ದೇವೆ. ಆದ್ದರಿಂದ ನಾವು ದೂಷಿಸೋದು ತಪ್ಪಾಗ್ತಾ ಹೋಗುತ್ತೆ. ಆದರೆ ಕಲಿಕೆ ಅನ್ನೋದು ಬರೀ ಶಾಲೆಯ ಕಲಿಕೆ ಅಥವಾ ಕಾಲೇಜಿನ ಕಲಿಕೆಗೆ ಮಾತ್ರ ಸೀಮಿತವಾಗಿರಬಾರ್ದು. ಕಲಿಕೆ ಅನ್ನೋದು ನಮ್ಮ ಜೀವನ ಪರ್ಯಂತ ಆಗುವಂಥ ಒಂದು ಪ್ರಕ್ರಿಯೆ ಅಂತ ಹೇಳ್ಬೋದು. It's a process ಅಂತ ನಾವು ಹೇಳ್ತೀವಿ. Learning is a process ಅಂತ ಹೇಳಿ ಹೇಳ್ತೀವಿ. ಅದಕ್ಕೆ ನಾನು ಹೇಳುವಂಥ ವಿಚಾರಗಳನ್ನು ಸ್ವಲ್ಪ ಆಳವಾಗಿ ನೀವು ಯೋಚನೆ ಮಾಡ್ತಾ ಹೋಗಿ ಅನ್ನೋದನ್ನು ಈ ಸಂಚಿಕೆಯಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತಿದ್ದೀನಿ. ಇದು ಅಡ್ವೈಸ್ ಅಲ್ಲ, ಇದೊಂದು ರೀತಿ ಸಜೆಷನ್ ಅಂತ ತಗೊಳ್ಳಿ, ಇದೊಂದು ಸಲಹೆ ಅಂತ ನೀವು ತಗೊಬೇಕು ಅಂತ ನಾನು ಹೇಳ್ಕೊಳ್ತಾ ಇದ್ದೀನಿ, ಕೇಳ್ಕೊಳ್ತಾ ಇದ್ದೀನಿ. ಏನು ಅಂತಂದರೆ, ಈಗ ಸಾಮಾನ್ಯವಾಗಿ ಇತ್ತೀಚಿನ ದಿನಗಳಲ್ಲಿ, ಅಂದರೆ ಕೆಲ ಸಮಯದ ಹಿಂದಷ್ಟೇ ನನ್ನ ಒಬ್ಬ ವಿದ್ಯಾರ್ಥಿ ಹತ್ರ ನಾನು ಮಾತಾಡ್ತಾ ಇದ್ದೆ. ಆತ ನನಗೆ ಕೆಲ ತಿಂಗಳ ಹಿಂದೆ ಆತ ನನಗೆ ಪರಿಚಯವಾದ. ಆತನೊಂದಿಗೆ ಮಾತನಾಡ್ತಾ ಇದ್ದಾಗ ಮೊದಲ ಪ್ರಶ್ನೆ ನಾನೇನು ಕೇಳಿದೆ ಅಂದರೆ, ನಿನ್ನ ಬಳಿ ಆರೋಗ್ಯಕ್ಕೆ ವಿಮೆ ಮಾಡಿಸಿದ್ಯಾ ಅಂತ ಕೇಳಿದೆ. ಆತ ಇಲ್ಲ ಅಂತ ಹೇಳ್ದ. ಯಾಕಿದು ನಾನು ಹೇಳ್ತಾ ಇದ್ದೀನಿ ಅಂದರೆ, ಆರೋಗ್ಯ ವಿಮೆ ಅನ್ನೋದು ನೀವು ಎಷ್ಟು ಬೇಗ ಸ್ಟಾರ್ಟ್ ಮಾಡ್ತೀರೋ, ಹೆಲ್ತ್ ಇನ್ಶೂರೆನ್ಸನ್ನ ನೀವು ಎಷ್ಟು ಬೇಗ ನೀವು ತೊಗೊತೀರೋ ಅಷ್ಟೇ ಕಡಿಮೆ ಆದಂಥ ನೀವು ಪ್ರೀಮಿಯಮನ್ನು ಕಟ್ತೀರಾ. ಪ್ರೀಮಿಯಮನ್ನು ಕ್ಯಾಲ್ಕುಲೇಟ್ ಮಾಡೋದಾದ್ರೆ ಏಜಿನ ಮೇಲೆ ಡಿಪೆಂಡ್ ಆಗುತ್ತೆ, ವಯಸ್ಸಿನ ಮೇಲೆ ಅದು ಡಿಪೆಂಡ್ ಆಗ್ತಾ ಹೋಗುತ್ತೆ. ಆದ್ದರಿಂದ ಅತ್ಯಂತ ಕಡಿಮೆ ವಯಸ್ಸಿನಲ್ಲಿ ನೀವು ಇನ್ಶೂರೆನ್ಸ್ನ ಹೊಂದ್ಕೊಂಡು ತೊಗೊತೀರಾ ಅಂದರೆ ಆ ಪ್ರೀಮಿಯಮ್ನ ಅಮೌಂಟ್ ಏನಿದೆ ಅದು ಕಟ್ಟೋದು ಸಹ ಬಹಳ ಕಮ್ಮಿಯಾಗಿರುತ್ತೆ. ಹಾಗೆ ಕವರೇಜ್ ಕೂಡ ನೀವು ಅದಕ್ಕೆ ತಕ್ಕಂತೆ ಜಾಸ್ತಿಯಾಗಿ ತೊಗೊಬೋದು. ಉದಾಹರಣೆಗೆ 5 ಲಕ್ಷದ ಆರೋಗ್ಯ ವಿಮೆ ಆಗಿರಲಿ, 10 ಲಕ್ಷದ ಆರೋಗ್ಯ ವಿಮೆ ಆಗಿರಲಿ, ಇದನ್ನು ನೀವು ಕಡಿಮೆಯ ಪ್ರೀಮಿಯಂ ಅಮೌಂಟಲ್ಲಿ ನೀವು ಅದನ್ನು ತೊಗೊಬೋದು ಅನ್ನುವಂಥ ವಿಚಾರ. ನಿಮಗೆ ವಯಸ್ಸಾಗ್ತಾ ಹೋದಂಗೆ ಹೋದಂಗೆ ಈ ಪ್ರೀಮಿಯಂ ಅಮೌಂಟ್ ಜಾಸ್ತಿ ಆಗ್ತಾ ಹೋಗುತ್ತೆ. ಅದರಲ್ಲಿ ವಿಶೇಷವಾಗಿ ಹಿರಿಯ ನಾಗರಿಕರಿಗೆ ನಾವು ಇನ್ಶೂರೆನ್ಸ್ ತೊಗೊಬೇಕು ಅಂತಂದರೆ, ಆರೋಗ್ಯ ವಿಮೆಯನ್ನು ತೊಗೊಬೇಕು ಅಂದರೆ ಆ ಪ್ರೀಮಿಯಂ 50, 60, 70 ಸಾವಿರಕ್ಕೂ ಹೆಚ್ಚಾಗಿ ಹೋಗುತ್ತೆ ಅನ್ನುವಂಥ ವಿಚಾರ. ಯಾಕೆ ಇದನ್ನು ನಾವು ಹೇಳ್ತೀವಿ ಅಂತಂದರೆ, ಈ ಪ್ರೀಮಿಯಂಗಳನ್ನು ಕಡಿಮೆ ದರದಲ್ಲಿ ನೀವು ತೊಗೊಂಡಾಗ, ಅಂದರೆ ನಿಮಗೆ ವಯಸ್ಸು ಕಮ್ಮಿ ಇದ್ದಾಗ ಕಡಿಮೆ ದರವನ್ನು ನೀಡಿ ಆ ಪ್ರೀಮಿಯಂ ತೊಗೊಂಡು ನೀವು ಹೆಲ್ತ್ ಇನ್ಶೂರೆನ್ಸ್ ಕವರೇಜ್ ತೊಗೊಂಡಾಗ ನಿಮಗೊಂದು ಧೈರ್ಯ ಬರುತ್ತೆ. ನಿಮಗೆ ಫಸ್ಟು ನಿಮ್ಮ ಆರೋಗ್ಯದ ಮೇಲೆ ಗಮನ ಬರುತ್ತೆ. ಆರೋಗ್ಯದ ಮೇಲೆ ಗಮನ ಬಂದಾಗ ಏನು ಮಾಡ್ತೀರಾ, ನೀವು ಆರೋಗ್ಯದ ಮೇಲೆ ಒಂದು ಕಾಳಜಿನ ವಹಿಸ್ತಾ ಹೋಗ್ತೀರಾ ಒಂದು. ಎರಡನೇದೇನು ಅಂತಂದರೆ, ಈ ಇನ್ಶೂರೆನ್ಸ್ಗಳಿಗೆ ಈ ಕವರೇಜ್ ಜಾಸ್ತಿ ಇರೋದ್ರಿಂದ ನಿಮಗೆ ಮಾನಸಿಕವಾಗಿ ನಿಮಗೆ ಆ ಭಯ ಕಾಡ್ತಾ ಇರಲ್ಲ. ಸಾಮಾನ್ಯವಾಗಿ ನೀವು ಹೊಸದಾಗಿ ಕೆಲಸಕ್ಕೆ ಹೋಗ್ತೀರಾ ಅಂದಾಗ, ಸೇರಿರ್ತೀರಾ ಅಂದಾಗ ಕಂಪನಿಯವರೇ ನಿಮಗೆ ಆರೋಗ್ಯಕ್ಕೆ ವಿಮೆ ಕೊಡ್ತಾರೆ, ಇನ್ಶೂರೆನ್ಸ್ ಕೊಡ್ತಾರೆ, healthinsurance ಅನ್ನೋದು. ಆದರೆ ಅದನ್ನು ಹೊರತುಪಡಿಸಿ ಒಂದು ಪರ್ಸನಲ್ ಇನ್ಶೂರೆನ್ಸ್ ನಿಮ್ಮಲ್ಲಿರಬೇಕು, ಪರ್ಸನಲ್ healthinsurance. ಕಾರಣ ಯಾಕೆಂದರೆ ಒಂದು ವೇಳೆ ನೀವು ಕೆಲಸದಿಂದ ವಿಮುಕ್ತಿ ಹೊಂದಿದ್ದಲ್ಲಿ ಅಥವಾ ಜಾಬ್ ಲಾಸ್ ಆಯಿತು ಅಂತ ಅಂದಾಗ, ಬೇರೆ ಕಡೆ ಬೇರೆ ಕೆಲಸ ಹುಡುಕ್ತಾ ಇದ್ದೀರಾ ಅನ್ನೋ ಸಂದರ್ಭದಲ್ಲಿ ಆರೋಗ್ಯದಲ್ಲಿ ಏನಾದ್ರು ಏರುಪೇರಾಯಿತು ಅಂದರೆ ನಿಮ್ಮ ಆ ಕಂಪನಿ ಭರಿಸಿದಂತಹ ಆರೋಗ್ಯ ವಿಮೆ ಅದು ನಿಮಗೆ ಸಹಾಯ ಮಾಡಲ್ಲ. ಸೊ ಪರ್ಸನಲ್ ಹೆಲ್ತ್ ಇನ್ಶೂರೆನ್ಸೇ ನಿಮಗೆ ಸಹಾಯ ಮಾಡುತ್ತೆ. ಇದು ನೆನಪಿನಲ್ಲಿ ಇಟ್ಕೊಳ್ಳೋಂಥ ಒಂದು ವಿಚಾರ. ಎರಡನೇ ಸಂಗತಿ ಏನು ಅಂತಂದರೆ, ಈ healthinsurance ಪಡೆದ ಬಳಿಕ ನೀವು ಸತತವಾಗಿ ಪ್ಯಾರಲಲ್ ಆಗಿ ಪಬ್ಲಿಕ್ ಪ್ರಾವಿಡೆಂಟ್ ಫಂಡನ್ನು ನೀವು ಓಪನ್ ಮಾಡೋದು ಬಹಳ ಮುಖ್ಯ. ಯಾಕೆಂದರೆ ಇದರ ಅವಧಿ 15 ವರ್ಷ ಇರುತ್ತೆ. ಪಬ್ಲಿಕ್ ಪ್ರಾವಿಡೆಂಟ್ ಫಂಡ್ ವಾರ್ಷಿಕವಾಗಿ ಮಿನಿಮಮ್ 500 ರೂಪಾಯಿ ಕಟ್ಬೋದು, ಮ್ಯಾಕ್ಸಿಮಮ್ ಎಷ್ಟು ಬೇಕಾದ್ರೂ ಒಂದು ವರ್ಷದಲ್ಲಿ ನೀವು ಕಟ್ಬೋದು. ಇದರ ಮೂಲಕ ಏನಾಗುತ್ತೆ, ನಿಮ್ಮ ಒಳಗೊಂದು ಡಿಸಿಪ್ಲಿನ್ ಬರುತ್ತೆ. ಡಿಸಿಪ್ಲಿನ್ ಅಂದರೆ ಒಂದು ಶಿಸ್ತಿನ ಮೂಲಕ ನೀವು ಹಣವನ್ನು ಸೇವಿಂಗ್ಸ್ ಮಾಡೋಕ್ಕೆ ಹೆಚ್ಚಾಗಿ ನೀವು ಒತ್ತು ಕೊಡ್ತಾ ಹೋಗ್ತೀರಾ. ನಿಮಗೊಂದು ಕಮಿಟ್ಮೆಂಟ್ ಅಂತ ಬರುತ್ತೆ. ಹೇಗಾದರೂ ಮಾಡಿ 500 ರೂಪಾಯಿ ಮಾತ್ರ ಹಾಕೋ ಬದಲು ಜಾಸ್ತಿ ನಿಮ್ಮ ಕಾಂಟ್ರಿಬ್ಯೂಷನನ್ನು ಹಾಕೋ ಕಡೆ ನೀವು ಮನಸ್ಸು ಕೊಡ್ತೀರಾ. ಯಾಕೆಂದರೆ ಈ PPF public provident fund ಅನ್ನೋದು ಟ್ಯಾಕ್ಸ್ ಫ್ರೀ ಇನ್ಸ್ಟ್ರೂಮೆಂಟ್ ಆಗಿದೆ. 15 ವರ್ಷದ ಬಳಿಕ ಬಂದಂಥ ಹಣಕ್ಕೆ ಯಾವುದೇ ರೀತಿಯಾದಂಥ ತೆರಿಗೆಗಳಿರಲ್ಲ. ಆ ತೆರಿಗೆಗಳಿಲ್ಲ ಅನ್ನೋ ವಿಷಯ ಒಂದೇ ಅಲ್ಲದೇ ಇದು ಬಡ್ಡಿನೂ ಸಹ ನಿಮಗೆ ಕೊಡುತ್ತೆ. ಹಾಕಿದಂಥ ದುಡ್ಡಿಗೆ ತಕ್ಕಂತೆ ಒಂದು ಬಡ್ಡಿನೂ ಇದೆ, ಸ್ಟೇಬಲ್ ಆದಂಥ ಬಡ್ಡಿ ಕೊಡುತ್ತೆ ಅನ್ನುವಂಥ ವಿಚಾರ. 7.1% ಬಡ್ಡಿ ಸಿಗುತ್ತೆ ಅನ್ನೋದನ್ನು ಸಹ ಇಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. ಆಮೇಲೆ ವಾರ್ಷಿಕವಾಗಿ ನಿಮ್ಮ ಕಾಂಟ್ರಿಬ್ಯೂಷನ್ಸ್ಗಳು ಹಾಕ್ತಾ ಹೋದಂಗೂ ಕಾಂಪೌಂಡಿಂಗ್ ಎಫೆಕ್ಟ್ ಆಗುತ್ತೆ. ಅಂದರೆ ನಿಮಗೀಗ ಸರಾಸರಿ 17 ವರ್ಷ ಅಥವಾ 18 ವರ್ಷ ಈಗ ನೀವು ಕಾಲೇಜನ್ನು ಮುಗಿಸ್ತಿದ್ದೀರಾ ಅಂತ ಅನ್ಕೊಳ್ಳೋಣ, ಒಂದು ಡಿಪ್ಲೊಮಾ ಹೋಲ್ಡರ್ ಆಗಿದ್ದೀರಾ ಅಥವಾ ನೀವು ಇಂಜಿನಿಯರಿಂಗ್ graduate ಆಗಿದ್ರೆ ಒಂದು 21 ವರ್ಷ ಆಗಿದೆ ನಿಮಗೆ ವಯಸ್ಸು ಅಂದರೆ, ನೀವು ಈಗ 15 ವರ್ಷಕ್ಕೆ ನೀವು ಪ್ಲ್ಯಾನ್ ಮಾಡಿದ್ರಿ ಅಂದರೆ ನಿಮಗೆ 35-36 ವರ್ಷ ಬರಬೇಕಾದ್ರೆ ಆ ಅಮೌಂಟ್ ಬರುತ್ತೆ. ಅದಕ್ಕೆ ತಕ್ಕಂತೆ ಈ ಸಣ್ಣ ಅಂದರೆ ಈ ಒಂದು ಇಳಿ ವಯಸ್ಸಿನಲ್ಲೇ ನೀವೇನು ಮಾಡ್ಬೋದು ಅಂದರೆ ಕಾಂಟ್ರಿಬ್ಯೂಷನ್ಸ್ನ ಜಾಸ್ತಿ ಮಾಡ್ಕೊತ ಹೋದಷ್ಟು ನಿಮಗೆ ಆ ಒಂದು ಮಧ್ಯಾವಸ್ಥೆಯಲ್ಲಿ ಬಂದಾಗ, ವಯಸ್ಸಲ್ಲಿ ಬಂದಾಗ ನಿಮಗೆ ಪ್ರಾಯಶಃ ಆ ಸಮಯದಲ್ಲಿ ಮಕ್ಕಳಿಗೆ ಶಿಕ್ಷಣದ ಒಂದು ಫೀಸ್ ಬರ್ಸೋದಿಕ್ಕೆ ಅಥವಾ ಮನೆ ಒಂದು ಅಡ್ವಾನ್ಸ್ ಪೇ ಮಾಡೋದಕ್ಕೋ ಯಾವುದಕ್ಕಾದ್ರೂ ಒಂದು ಆ ಹಣ ನಿಮಗೆ ಉಪಯೋಗಕ್ಕೆ ಬರುತ್ತೆ ಅನ್ನುವಂಥ ವಿಷಯ. ಎಮರ್ಜೆನ್ಸಿಗೆ ಅದು ಬಹಳ ಉಪಯೋಗಕಾರಿ ಅನ್ನುವಂಥ ವಿಚಾರನ ಇಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಈ ರೂಢಿಯನ್ನು ನೀವೇನು ಮಾಡಬೇಕು, ನಿಮ್ಮ ಸಂಸಾರ ಅಂದರೆ ಸಂಸಾರಕ್ಕೆ ನೀವು ಕಾಲಿಟ್ಟಿದ್ದೀರಾ, ಮದುವೆಗೆ ಆಗಿದೆ ಅಂದಾಗಲೂ ಸಹ ನಿಮ್ಮ ಮಡದಿಗೂ ಸಹ ಇದರ ಬಗ್ಗೆ ಕನ್ವಿನ್ಸ್ ಮಾಡಿ ಹೇಳಬೇಕು. ಆಮೇಲೆ ಇಬ್ಬರೂ ಸಹ ಕಾಂಟ್ರಿಬ್ಯೂಟ್ ಮಾಡೋಕ್ಕೆ ನೀವು ಮುಂದಾಗಬೇಕು. ಯಾಕೆ ಅಂದರೆ ಬಹುತೇಕವಾಗಿ ಇಬ್ಬರು ಗಂಡು ಮಕ್ಕಳು ನಿಮಗಿದ್ದಾರೆ ಅಂದಾಗ ಹೆಣ್ಣು ಮಕ್ಕಳಿಗೆ ಸುಕನ್ಯಾ ಸಮೃದ್ಧಿ ಯೋಜನೆ ಅನ್ನೋದು ಸಿಗುತ್ತೆ, ಪಾಲಿಸಿ. ಅದನ್ನು ನೀವು ಮಾಡಿಸ್ಕೊಳ್ತೀರಾ ಅನ್ನೋದು ನನಗೆ ಗೊತ್ತಂಥ ಒಂದು ವಿಚಾರ. ಇದು ಹೆಣ್ಣು ಮಗುವಿಗೆ ಕೊಡುವಂಥ ಒಂದು ಪೋಸ್ಟ್ ಆಫೀಸ್ ಸ್ಕೀಮ್ ಅಂತ. ಆದರೆ ಗಂಡು ಮಕ್ಕಳಿಗೆ ನೀವು ಈ ರೀತಿ PPF ಮೂಲಕ ಇಬ್ಬರ ಕಾಂಟ್ರಿಬ್ಯೂಷನ್ನು ನೀವು PPF ಮೂಲಕ ಮಾಡೋದ್ರಿಂದ ನಾಳೆ ಇಬ್ಬರು ಗಂಡು ಮಕ್ಕಳು ನಿಮಗೆ ಜನಿಸಿದರೆ, ಅಣ್ಣ ತಮ್ಮ ಅಂತ ಆಗಿದ್ರೆ, ಅವರಿಬ್ಬರೂ ಸಹ ಒಂದು 15 ವಯಸ್ಸು ಬರಬೇಕಾದ್ರೆ ಅದು ಆ ಫಂಡ್ ಮೆಚ್ಯೂರ್ ಆಗಿ ಬರುತ್ತೆ. ಆತ SSLC ಓದ್ತಾ ಇದ್ದಾನೆ ಅಂದರೆ ನಂತರ PUCಗೆ ಫೀಸಿಗೆ ಅದು ಯೂಸ್ ಆಗ್ಬೋದು, ಅಥವಾ ಹಾಸ್ಟೆಲಿಗೆ ಹೋಗಬೇಕು ಅಂದರೆ ಹಾಸ್ಟೆಲ್ ಫೀಸಿಗೆ ಉಪಯೋಗ ಆಗ್ಬೋದು. ಇದು ಎಲ್ಲದಕ್ಕೂ ಸಹ ಒಂದು ಪ್ರೀ ಪ್ಲ್ಯಾನಿಂಗ್ ಆಗಿರುತ್ತೆ. ಆಮೇಲೆ ಇನ್ನೊಂದೇನೆಂದರೆ ಈ ಹಣವನ್ನು ಮಕ್ಕಳ ಕೈಯಲ್ಲಿ ಕೊಟ್ಟು ಅದನ್ನು ಕಲ್ಸೋಕ್ಕೆ ಶುರು ಮಾಡಬೇಕು PPFನ ಒಂದು ಕಾಂಟ್ರಿಬ್ಯೂಷನ್ಗೆ. ಆವಾಗಲೇ ಏನಾಗುತ್ತೆ, ಅವರಿಗೆ ಒಂದು ಕಾಲೇಜು ಓದ್ಬಿಟ್ಟು ಬಂದ ಮೇಲೆ ಆ ಹವ್ಯಾಸ, ಸೇವಿಂಗ್ಸಿನ ಒಂದು ಮೈಂಡ್ ಸೆಟ್ ಏನಿದೆ ಅವರಿಗೆ ಅದು ರೂಪುರೇಷೆ ಆಗಿ ಕೊಟ್ಟಂಗಾಗುತ್ತೆ, ಒಂದು ಫೌಂಡೇಶನ್ ಹಾಕಿ ಕೊಟ್ಟಂಗಾಗುತ್ತೆ. ಆವಾಗ ಸೇವಿಂಗ್ಸಿನ ಮಹತ್ವತೆ ಏನು ಅನ್ನೋದು ಅವರಿಗೆ ಮನವರಿಕೆ ಆಗುತ್ತೆ ಅನ್ನುವಂಥ ವಿಚಾರ. ಇದು ಎರಡು ಬಹಳ ಬಹಳ ಮುಖ್ಯವಾದಂಥ ವಿಚಾರ. ಒಂದೇನು ಅಂದರೆ healthinsurance ಅತ್ಯಂತ ಕಡಿಮೆ ವಯಸ್ಸಿನಲ್ಲಿ ನೀವು ಮಾಡೋದು ಬಹಳ ಒಳ್ಳೆಯ ಒಂದು ವಿಷಯವಾಗಿದೆ. ಪರ್ಸ್ನಲ್ ಆಗಿ ಈ ಹೆಲ್ತ್ ಇನ್ಶೂರೆನ್ಸ್ನ ಮಾಡಿಸೋದು ಬಹಳ ಬಹಳ ಪ್ರಯೋಜನಕರವಾದಂಥ ವಿಚಾರ. ಯಾಕಂದರೆ ಯೌವನಾವಸ್ಥೆಯಲ್ಲಿ ನೀವು ಇರಬೇಕಾದ್ರೆ ಕೆಲವು ಬಾರಿ ಏನಾಗುತ್ತೆ, ನಿಮಗೆ ಗೊತ್ತಿಲ್ಲದೆ ಪ್ರಯಾಣಗಳನ್ನು ಹೆಚ್ಚಾಗಿ ಮಾಡ್ತೀರಾ ಕಾಲೇಜು ವಿದ್ಯಾರ್ಥಿಗಳಾಗಿದ್ದಾಗ. ಈ ರೀತಿ ಅವಘಡಗಳಾಗುವಂಥ ಸಾಧ್ಯತೆಗಳಿರುತ್ತೆ. ನಿಮಗೇನೂ ಆಗಬಾರ್ದು ಅನ್ನೋದೇ ಒಂದು ವಿಷಯ ಎಲ್ಲರಿಗೂ ಇರುತ್ತೆ. ಆದ್ರೂ ಸಹ ಕೆಲವು ಆಕಸ್ಮಿಕ ಸಂದರ್ಭಗಳಲ್ಲಿ ಯಾವುದೇ ರೀತಿಯಾದಂಥ ಒಂದು ಅವಘಡಗಳು, ಆಕ್ಸಿಡೆಂಟ್ಸ್ಗಳಾಯಿತು ಅಂತಂದಾಗ ಆ ಆಕ್ಸಿಡೆಂಟ್ಸನ್ನು ಭರಿಸೋಕ್ಕೆ ನಿಮ್ಮ ಕೈಯಲ್ಲಿ ಹಣವಿಲ್ಲದಿದ್ದಾಗ, ಅಥವಾ ಮನೆಯಲ್ಲಿ ಕೂಡ ಅವರ ಸೇವಿಂಗ್ಸ್, ತಂದೆಯವರ ಸೇವಿಂಗ್ಸಿಂದ ನೀವು ತೊಗೊಬೇಕು, ಅಥವಾ ಕುಟುಂಬದಿಂದ ತಾಯಿ ಕಡೆಯಿಂದ ನೀವು ದುಡ್ಡನ್ನು ತೊಗೊಂಡು ನೀವು ಅಡ್ಮಿಟ್ ಆಗೋದಕ್ಕೆ ಖರ್ಚು ತಂದೆ ತಾಯಿಯವರು ಮಾಡಬೇಕು ಅನ್ನುವಂಥ ಒಂದು ಇಕ್ಕಟ್ಟಿನ ಸನ್ನಿವೇಶ ಉದ್ಭವವಾಗಿದ್ದರೆ, ಅಥವಾ ಮನೆಯಲ್ಲಿ ಸಾಲ ಮಾಡಿದರೆ ಕುಟುಂಬದವರು, ಈ ರೀತಿಯಾದಂಥ ಸನ್ನಿವೇಶಗಳು ಎದುರಾಗುತ್ತೆ. ಅದರಿಂದ healthinsurance ನೀವು ಸಣ್ಣ ವಯಸ್ಸಲ್ಲೇ ಮಾಡಿಸಿದ್ರಲ್ಲಿ ನಿಮ್ಮದೇ ಆದಂಥ ಒಂದು ಪ್ರತ್ಯೇಕ ಒಂದು ಕಾರ್ಡ್, ಪರ್ಸನಲ್ healthinsurance ಆಗಿದ್ದಲ್ಲಿ, ಈ ಒಂದು ಕ್ಯಾಶ್ ಫ್ರೀ healthinsurance ನೀವು ಮಾಡಿಸಿದ್ದಲ್ಲಿ ಇದಕ್ಕೆ ಉಪಯುಕ್ತವಾಗುತ್ತೆ. ಅದೇ ರೀತಿಯಲ್ಲಿ ಒಂದು ತಿಂಗಳಿಗೆ ಒಂದು RD ಅನ್ನೋದು ಮಾಡ್ಕೊಳ್ತಾ ಹೋಗಬೇಕು. ಇದು ತುಂಬ ಹೇಳ್ತಿದ್ದೀನಿ, ಹೆವಿ ಅನ್ಸ್ಬೋದು ನಿಮಗೆ, ಆದರೂ ಸಹ ಇದನ್ನು ಕಲಿಯುವಂಥ ಒಂದು ವಿಚಾರ. ಕಡಿಮೆ ಅಂದ್ರೆ ಒಂದು 5 ವರ್ಷಕ್ಕೆ ತಿಂಗಳಿಗೆ 500 ರೂಪಾಯಿಯಷ್ಟು RD ಮಾಡಿಸೋದು ಬಹಳ ಮುಖ್ಯ. ಓದುವಂಥ ವಿದ್ಯಾರ್ಥಿಗಳು, yuvanidhi ಸ್ಕೀಮ್ಸ್ ಬಂದಿದೆ ರಾಜ್ಯ ಸರ್ಕಾರದಿಂದ, ಗೃಹಲಕ್ಷ್ಮಿ ಯೋಜನೆ ಬಂದಿದೆ, ಇದರಲ್ಲೂ ಸಹ ಬಂದಂಥ ಒಂದು ಹಣ ಏನಿದೆ ಅದರಲ್ಲಿ ಹೂಡಿಕೆಯನ್ನು ಮಾಡ್ಕೊಳ್ಳೋಕ್ಕೆ ಪ್ರಯತ್ನ ಪಡಿ, ಸೇವ್ ಮಾಡೋಕ್ಕೆ ಅದನ್ನು RDಲಿ ಬ್ಯಾಂಕಲ್ಲಿ ಹಾಕಿ ಶುರು ಮಾಡಿ, ಸೇವಿಂಗ್ಸನ್ನು ಇನ್ಕ್ರೀಸ್ ಮಾಡಿ. ಬಂದಂಥ ಒಂದು RD ಹಣ, ಮೆಚೂರ್ ಆದಂಥ ಹಣ ಏನಿದೆ ಆ ಹಣದ ಮೂಲಕ ನೀವೇನು ಮಾಡ್ಬೋದು ಅಂತಂದರೆ ಈ ಇನ್ಶೂರೆನ್ಸ್ ಪ್ರೀಮಿಯಮನ್ನು ನೀವು ಭರಿಸ್ಬೋದು 5 ವರ್ಷದ ಬಳಿಕ. ಅಥವಾ ನಿಮಗೆ ಈ ಒಂದು ಸನ್ನಿವೇಶ ಎದುರಾದಲ್ಲಿ, ಯಾವುದೇ ರೀತಿಯಾದಂಥ ಅವಘಡ ಆದಲ್ಲಿ, ಅಪಘಾತ ಆದಲ್ಲಿ ನಿಮಗೆ ಹಣದ ಅವಶ್ಯಕತೆ ಇದೆ. ಕೆಲವು ಬಾರಿ ಪ್ರಾಸೆಸಿಂಗಿಗೆ 48 ಗಂಟೆ ಆಗುತ್ತೆ ಇನ್ಶೂರೆನ್ಸ್ ಬರೋಕ್ಕೆ, ಆದರೆ ಕೈಯಿಂದನೇ ಹಣ ಆಗಬೇಕು ಅಂತ ಬಂದಾಗ ಈ RDನ ನೀವು ಬ್ರೇಕ್ ಮಾಡ್ಬೋದು. RDನ ಬ್ರೇಕ್ ಮಾಡಿಬಿಟ್ಟು ಬಂದಂಥ ಹಣನ ನೀವಲ್ಲಿ ಜಮಾ ಮಾಡಿಬಿಟ್ಟು ನೀವು ಆಸ್ಪತ್ರೆಗೆ ಅಡ್ಮಿಟ್ ಮಾಡ್ಬೋದು. ತದ ಬಳಿಕ ಇನ್ಶೂರೆನ್ಸ್ ಮೂಲಕ ಹಣವನ್ನು ಅಡ್ಮಿಟ್ ಆದಂಥ ಬಿಲ್ಸ್ಗಳನ್ನೆಲ್ಲ ನೀವು ಕಂಪನಿ ಕೊಡೋದ್ರಿಂದ ಇನ್ಶೂರೆನ್ಸ್ ಕಂಪನಿಗವರು ಸೂಕ್ತವಾದಂಥ ಹಣವನ್ನು ನಿಮ್ಮ ಬಳಿಯೋ ಅಥವಾ ಆ ಆಸ್ಪತ್ರೆಗೋ ಅದು ಭರಿಸುತ್ತೆ ಅನ್ನುವಂಥ ವಿಚಾರ. ಇದರ ಮೂಲಕ ಏನಾಗುತ್ತೆ, ನಿಮಗೆ ಈ ಇನ್ಶೂರೆನ್ಸಲ್ಲಿ ಆ ಕ್ಲೇಮ್ ಸೆಟಲ್ಮೆಂಟ್ ಆಗೋದ್ರಿಂದ ನಿಮಗೆ ಅನುಕೂಲ ಆಗುತ್ತೆ ಅನ್ನುವಂಥ ವಿಚಾರ.
ಇದು ಈ ಒಂದು ಸಂಚಿಕೆಯ ಒಂದು ಮುಖ್ಯವಾದಂಥ ವಿಷಯ. ತಪ್ಪದೇ ನಮ್ಮ ಯೂಟ್ಯೂಬ್ ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ ಹಲವಾರು ಉಪಯುಕ್ತ ಮಾಹಿತಿಗಳು ಬರಲಿದೆ. ನಮ್ಮ ಯೂಟ್ಯೂಬ್ ಚಾನಲನ್ನು ನಿಮ್ಮ ಸ್ನೇಹಿತರೊಂದಿಗೆ, ಮಿತ್ರರೊಂದಿಗೆ ಮತ್ತು ಅದೇ ರೀತಿ ನಿಮ್ಮ ಬಂಧು ಬಾಂಧವರೊಂದಿಗೆ, ಕುಟುಂಬದ ಪರಿವಾರದವರಿಗೆ ಎಲ್ಲರಿಗೂ ಸಹ ಹಂಚಿ ಅಂತ ಹೇಳ್ತಾ ಮುಂದಿನ ಸಂಚಿಕೆಯಲ್ಲಿ ಇನ್ನೊಂದು ಸ್ವಾರಸ್ಯಕರವಾದಂಥ ವಿಚಾರದೊಂದಿಗೆ ಮತ್ತೆ ನನ್ನ ನಿಮ್ಮ ಭೇಟಿ. ಧನ್ಯವಾದಗಳೊಂದಿಗೆ ನಿಮ್ಮ sandesh.